ನಮಸ್ಕಾರ ಸ್ನೇಹಿತರೆ, ಇಂದಿನ ನಮ್ಮ ಪ್ರವಾಸ ಕರ್ನಾಟಕದ ಹಾಸನ ಜಿಲ್ಲೆಯ ಪ್ರಸಿದ್ಧ ಜೈನ ತೀರ್ಥ ಕ್ಷೇತ್ರ ಶ್ರವಣಬೆಳಗೊಳ ಕಡೆ ಮಾಹಿತಿ. ಶ್ರವಣಬೆಳಗೊಳವು ಪ್ರಪಂಚ ಪ್ರಸಿದ್ಧ ಬಾಹುಬಲಿ ಗೊಮ್ಮಟೇಶ್ವರ ಮೂರ್ತಿಗೆ ಹೆಸರಾಗಿದೆ. ಈ ಮೂರ್ತಿ 57 ಅಡಿ ಎತ್ತರ ಹೊಂದಿದ್ದು, ಏಕಶಿಲೆಯಿಂದ ತಯಾರಿಸಲಾದ ವಿಶ್ವದ ಅತಿ ಎತ್ತರ ಮೂರ್ತಿಗಳಲ್ಲಿ ಒಂದಾಗಿದೆ. ಕ್ರಿಸ್ತಶಕ 981ರಲ್ಲಿ ಗಂಗರಾಜನ ಸೇನಾಪತಿ ಚಾಮುಂಡರಾಯ ಈ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು. ಬಾಹುಬಲಿ ತಮ್ಮ ಸಹೋದರ ಭಾರತ ಚಕ್ರವರ್ತಿ ವಿರುದ್ಧ ಯುದ್ಧ ಗೆದ್ದ ನಂತರ ರಾಜ್ಯ ಅಭಿಲಾಷೆಯನ್ನು ತ್ಯಜಿಸಿ ಧ್ಯಾನ ತಪಸ್ಸಿನ ಮೂಲಕ ಮುಕ್ತಿ ಮಾರ್ಗವನ್ನು ಅನುಸರಿಸಿದರು. ಮಹಾನ್ ತಪಸ್ವಿ ಅವರು ಈ ವೈರಾಗ್ಯ ಧ್ಯಾನ ಜೀವನವೇ ಈ ಮೂರ್ತಿಯ ರೂಪದಲ್ಲಿ ಪ್ರತಿಫಲಿಸಿದೆ. ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ ಮಹಾಮಸ್ತಕ ಅಭಿಷೇಕದಲ್ಲಿ ಬಾಹುಬಲಿ ಮೂರ್ತಿಗೆ ಹಾಲು, ತುಪ್ಪ, ಚಂದನ, ಅರಿಶಿನ ಮತ್ತು ಅನೇಕ ದ್ರವ್ಯಗಳಿಂದ ಅಭಿಷೇಕ ಮಾಡಲಾಗುತ್ತದೆ. ಈ ಸಮಯದಲ್ಲಿ ವಿಶ್ವದ ನಾನಾ ಭಾಗಗಳಿಂದ ಲಕ್ಷಾಂತರ ಭಕ್ತರು ಇಲ್ಲಿ ಪ್ರವಾಸಿಗರು ಆಗಮಿಸುತ್ತಾರೆ. ಶ್ರವಣಬೆಳಗೊಳದಲ್ಲಿ 800ಕ್ಕೂ ಹೆಚ್ಚು ಶಿಲಾಶಾಸನಗಳು ಪತ್ತೆಯಾಗಿವೆ. ಅನೇಕ ಜೈನ ಬಸದಿಗಳು ಇಲ್ಲಿ ನೆಲೆಗೊಂಡಿವೆ. ಇದು ಕೇವಲ ಧಾರ್ಮಿಕ ಸ್ಥಳವಲ್ಲ, ಕರ್ನಾಟಕದ ಸಂಸ್ಕೃತಿ, ಇತಿಹಾಸ, ಶಿಲ್ಪಕಲೆಗಳ ಪ್ರತೀಕವೂ ಆಗಿದೆ. ಸ್ನೇಹಿತರೆ, ಶ್ರವಣಬೆಳಗೊಳವು ಧ್ಯಾನ, ಶಾಂತಿ ಮತ್ತು ಇತಿಹಾಸದ ಪ್ರತೀಕ. ನೀವು ಹಾಸನಕ್ಕೆ ಹೋದಾಗ ಈ ಮಹಾನ್ ಸ್ಥಳವನ್ನು ತಪ್ಪದೇ ಭೇಟಿ ನೀಡಿ. ಇಂತಹ ಇನ್ನಷ್ಟು ಕನ್ನಡ ಇತಿಹಾಸ, ಸಂಸ್ಕೃತಿ ವಿಡಿಯೋಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಧನ್ಯವಾದಗಳು.